ಪರಿಶಿಷ್ಟ ಜಾತಿಯಲ್ಲಿ ಈ ಅಲೆಮಾರಿ ಮೀಸಲಾತಿ ಫಲ ತಗೊಳ್ಳೋದ್ರಲ್ಲಿ ವಿಫಲರಾಗಿದ್ದಾವೆ. ಅದಕ್ಕೆ ಕಾರಣ ಬೇರೆ ಬೇರೆ ಇದೆ. ಹಾಗಾಗಿ ಈ ಮೀಸಲಾತಿಯಿಂದ ವಂಚಿತಗೊಂಡಿರೋ ಈ ಸಮುದಾಯಗಳಿಗೆ ಒಳ ಮೀಸಲಾತಿ ಕಲ್ಪಿಸೋದು ಅಗತ್ಯ ಇದೆ ಅಂತ ಹೇಳ್ಬಿಟ್ಟು ಸರ್ವೋಚ್ಚ ನ್ಯಾಯಾಲಯ ಒಂದು ಆದೇಶ ಹೊರಡಿಸಿದೆ. ಆ ಆದೇಶದ ಜೊತೆ ಜೊತೆಗೇ ಒಂದು ಬಹಳ ಮುಖ್ಯವಾದ ಅಂಶನ ಸರ್ವೋಚ್ಚ ನ್ಯಾಯಾಲಯ ಕೋಟ್ ಮಾಡಿದೆ. ಏನಪ್ಪ ಅಂತ ಹೇಳಿದ್ರೆ, ನೀವು ಒಳ ಮೀಸಲಾತಿ ಕಲ್ಸ್ಕೋಬೇಕಾದ್ರೆ ಸರ್ಕಾರಗಳಿಗೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಗೆ ಒಂದು ನಿರ್ದೇಶನ ಕೊಟ್ಟಿದೆ. ಒಳ ಮೀಸಲಾತಿ ನೀವು ಕಲ್ಪಿಸುವಾಗ ಜನಸಂಖ್ಯೆ ಆಧಾರವಾಗಿ ನೀವು ಕೊಡಬಾರ್ದು. ಕಾರಣ ಏನಂತ ಹೇಳಿದ್ರೆ, ಜನಸಂಖ್ಯೆ ಆಧಾರವಾಗಿ ನೀವು ಕೊಡ್ತಾ ಹೋಯ್ತು ಅಂದರೆ ಅದರಲ್ಲಿರೋ ಚಿಕ್ಕ ಚಿಕ್ಕ ಸೂಕ್ಷ್ಮ ಪರಿಶಿಷ್ಟ ಜಾತಿಗಳಿಗೆ ಮತ್ತೆ ಅನ್ಯಾಯ ಆಗುತ್ತೆ. ಹಾಗಾಗಿ ಅವರು ಕಳೆದ 78 ವರ್ಷದಿಂದ ಮೀಸಲಾತಿಯನ್ನು ಬಹುತೇಕವಾಗಿ ತಗೊಂಡಿಲ್ಲ. ಅವರನ್ನು ನೀವು ಆ ಪ್ರಿಯಾರಿಟಿ ಮೇಲೆ, ಅಂದರೆ ಆದ್ಯತೆ ಕೊಡೋದ್ರ ಮೂಲಕ ಅವರಿಗೆ ನೀವು ಒಳ ಮೀಸಲಾತಿ ಕಲಿಸ್ಬೇಕು ಅಂತೇಳಿ ಒಂದು ಮಹತ್ವದ ಆದೇಶವನ್ನು ಸುಪ್ರೀಂ ಕೋರ್ಟು ಹೊರಡಿಸಿದೆ. ಹಾಗಾಗಿ ನಾವು ಆ ಒಂದು ಆದೇಶಕ್ಕೆ ಮತ್ತು ಸರ್ವೋಚ್ಚ ನ್ಯಾಯಾಲಯಕ್ಕೆ ನಮ್ಮ ಮಾದಿಗ ಮೀಸಲಾತಿ ಹೋರಾಟ ಮತ್ತು ಅಲೆಮಾರಿ 49 ಪರಿಶಿಷ್ಟ ಜಾತಿ ಸಂಘಟನೆಗಳ ಮಹಾ ಒಕ್ಕೂಟ ಅಭಿನಂದನೆಯನ್ನು ಸಲ್ಲಿಸ್ತಾ ಇದೆ. ಇದರ ಅಂಗವಾಗಿ ಈಗ ಬೆಳಗಾಮಲ್ಲಿ 9ನೇ ತಾರೀಕಿಂದ ಇವತ್ತಿಂದ ಚಳಿಗಾಲದ ಅಧಿವೇಶನ ನಡೀತಾ ಇದೆ. ಆ ಅಧಿವೇಶನದಲ್ಲಿ ಗಮನ ಸೆಳೆಯೋ ಸಲುವಾಗಿ ಸರ್ಕಾರನೂ ಕೂಡ ಇತ್ತೀಚೆಗೆ ಒಳ ಮೀಸಲಾತಿ ಕಲ್ಪಿಸ್ಬೇಕು ಅಂತ ಹೇಳ್ಬಿಟ್ಟು ಒಂದು ಅದಕ್ಕೆ ಆಗುವಂಥ ಪ್ರಕ್ರಿಯೆಗಳನ್ನೆಲ್ಲ ನಡೆಸಿ, ಆಮೇಲೆ ಅದಕ್ಕೊಂದು ಏಕಸದಸ್ಯ ಪೀಠದ ನಾಗಮೋಹನ್ ದಾಸ್, ಜಸ್ಟಿಸ್ ನಾಗಮೋಹನ್ ದಾಸ್ ಅವರ ಒಂದು ಸೀಮಿತ ಅವಧಿಯೊಳಗೆ ಒಂದು ಆಯೋಗ ರಚನೆ ಮಾಡಿ ಅವರಿಂದ ಅಂಕಿಅಂಶಗಳನ್ನು, ದತ್ತಾಂಶವನ್ನು ತಗೊಂಡು ಒಳ ಮೀಸಲಾತಿ ಕಲ್ಪಿಸೋಕ್ಕೆ ಒಂದು ಆಯೋಗವನ್ನು ರಚನೆ ಮಾಡಿದೆ. ಹಾಗಾಗಿ ಕರ್ನಾಟಕ ಸರ್ಕಾರಕ್ಕೂ ಕೂಡ ನಾವು ನಮ್ಮ ಮಾದಿಗ ಸಮುದಾಯ ಮತ್ತು ಜೊತೆಗೆ ಅಲೆಮಾರಿ 49 ಜನಾಂಗದವ್ರನ್ನ ಅವರು ಅಭಿನಂದನೆಗಳು ನಾವು ಸಲ್ಲಿಸ್ತಾ ಇದ್ದೀವಿ. ಸೊ ಇದರ ಅಂಗವಾಗಿ ನಾವು 9ನೇ ತಾರೀಕು ಏನೀಗ ಅಧಿವೇಶನ ಪ್ರಾರಂಭ ಆಗಿದೆ, ಇದರ ಅಂಗವಾಗಿ ನಾವು 13ನೇ ತಾರೀಕು ನಾವು ಇಟ್ಕೊಂಡಿದ್ವಿ. 13ನೇ ತಾರೀಕು ನಾವು ಬೆಳಗಾಂ ಚಲೋ ಅಂತ ಸರ್ಕಾರದ ಗಮನ ಸೆಳೆಯೋಕ್ಕೆ ಸುವರ್ಣಸೌಧಕ್ಕೆ ಹೋಗುವಂಥ ಕಾರ್ಯಕ್ರಮ ರಾಜ್ಯಾದ್ಯಂತ ಸುಮಾರು ಒಂದು 3ರಿಂದ 4 ಸಾವಿರ ಜನ ನಾವು ಅಲೆಮಾರಿಗಳು ವೇಷಭೂಷಣಗಳ ಜೊತೆಗೆ, ಆಮೇಲೆ ಅವರ ವೃತ್ತಿಪರ ವೇಷಭೂಷಣಗಳ ಜೊತೆಗೆ ನಾವು ಗಮನ ಸೆಳೆಯುವಂಥ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ಆದರೆ ನಮಗಲ್ಲಿ ಕಮಿಷನರು ಮತ್ತು ಜಿಲ್ಲಾಧಿಕಾರಿ ಆದವರು, ನೀವು 13ನೇ ತಾರೀಕು ಬಂದರೆ ನಮಗೆ ಸ್ಥಳಾವಕಾಶ ಕಷ್ಟ ಆಗ್ತದೆ, ನೀವು 18ನೇ ತಾರೀಕು ಮಾಡ್ಕೊಳ್ಳಿ, ನಿಮ್ಗೆ ಇದು ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಾಗಾಗಿ 13ರಿಂದ ನಾವು ಬದಲಾವಣೆ ಮಾಡಿಕೊಂಡು 18ನೇ ತಾರೀಕು ನಮ್ಮ ಇದು ಬೆಳಗಾಂ ಚಲೋ ಕಾರ್ಯಕ್ರಮನ ಹಾಕ್ಕೊಂಡಿದ್ದೀವಿ. ರಾಜ್ಯಾದ್ಯಂತ ಸುಮಾರು 49 ಅಲೆಮಾರಿ ಜನಾಂಗದವರು ವೇಷಭೂಷಣಗಳ ಜೊತೆಗೆ ಮತ್ತು ನಮ್ಮ ಹಿರಿಯರಾದ ಮಾದಿಗ ಸಮುದಾಯದ ಸಹೋದರರು ಕೂಡ ಇದಕ್ಕೆ ನಮಗೆ ಬಲ ಕೊಟ್ಟಿದ್ದಾರೆ. ಇವತ್ತೇನಾರೇ ನಾವು ಇವತ್ತು ಒಳ ಮೀಸಲಾತಿಯಲ್ಲಿ ಕೂತ್ಕೊಂಡು ಇಲ್ಲಿ ಮಾತಾಡ್ತಾ ಇದ್ದೇವೆ ಅಂದರೆ ಈ ನಮ್ಮ ಅಣ್ಣಂದ್ರೆ ನಮಗೆ ಕಾರಣ. ಯಾಕಂದರೆ ಅವರು ಹೋರಾಟ ಪ್ರಾರಂಭ ಮಾಡಿದವರು ಅವರು. ಅವ್ರಿಗೆ ನಾವೊಂದು ಏನು ಚಿಕ್ಕ ಚಿಕ್ಕ ಒಂದು ಸಹಾಯನೂ ಕೂಡ ಮಾಡಿರಲಿಲ್ಲ. ಬಟ್ ಭಾಳ ಒಂದು ದೊಡ್ಡ ಏನಂತ ಹೇಳಿದ್ರೆ, ಈ ಅಲೆಮಾರಿ ಸಮುದಾಯ 100, 200, 1000, 2000, 3000 ಜನಾಂಗ ಇರೋದು. ಕೇವಲ 49 ಜಾತಿ ಸೇರಿ ನಾವು 20 ಲಕ್ಷ ಆಗಲ್ಲ. ಅವರನ್ನು ಒಳಗೊಂಡಬೇಕು ಅಂತೇಳಿ ನಮಗೆ ಈಗ ಕಳೆದ ಇದರಲ್ಲಿ ನಾವು ಶಿವಮೊಗ್ಗದಲ್ಲಿ ಒಂದು ಹೋರಾಟ ಮಾಡಿದಾಗ ನಮ್ಮನ್ನು ಜೊತೆಗೆ ತೊಗೊಂಡು ಅವ್ರು ಕರ್ಕೊಂಡು ಹೋಗ್ತಾರೆ. ಅವರಿಗೂ ನಾವು ಒಂದು ಕೃತಜ್ಞತೆ ಮತ್ತು ಅಭಿನಂದನೆಗಳನ್ನು ನಾನು ಸಲ್ಲಿಸ್ತಾ ಇದ್ದೀವಿ. ಹಾಗಾಗಿ ನಮಗೆ ಏನು ಸ್ವಾತಂತ್ರ್ಯ ಬಂದು 78 ವರ್ಷ ಆದರೂ ಈಗ ಏನು ನಾವು ಅಭಿವೃದ್ಧಿ ಮತ್ತು ಮೀಸಲಾತಿಯಿಂದ ವಂಚಿತವಾಗಿದ್ದೀವಿ, ಅದನ್ನು ಪಡೆಯೋಕ್ಕೊಂದು ಸುವರ್ಣ ಅವಕಾಶ ಇದೆ. ಈ ಮೂಲಕ ನಾವು ಸುವರ್ಣಸೌಧ ಚಲೋ ಮೂಲಕ ನಾವು ನಮ್ಮ ಹಕ್ಕನ್ನು ಮಂಡಿಸ್ತೀವಿ ಅಂತ ಈ ಮೂಲಕ ನಾನು ಹೇಳಕ್ಕೆ ಬರ್ತೇನೆ. ಈಗ.